ಹಾಯ್, ಹೆಲೋ, ನಮಸ್ತೆ. ನನ್ನ ಇನ್ನೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ಸ್ಪೆಷಲು, ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ಬಂದಿದ್ದಾನೆ, ಚೈಲ್ಡ್ಹುಡ್ ಫ್ರೆಂಡ್ ಬಂದಿದ್ದಾನೆ. ಅವ್ನು ಬಂದಿದ್ದಾನೆ, ಮಧ್ಯಾಹ್ನ ಫ್ರೀ ಇದ್ದ ಸ್ವಲ್ಪ. ಅವನ ಮನೆಗೆ ಅವ್ರ ಮನೆಗೆ ಊಟಕ್ಕೆ ಹೋಗಿ ಹಾಗೆ ಏನಾದರೂ ಸ್ವಲ್ಪ ಮಳೆಗಾಲ ಅಲ್ವಾ, ಮಳೆ ಬರ್ತಾ ಇದೆ, ಆ್ಯಂಡ್ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಹೇಳಿದ್ರು. ಮಳೆಗೆ ಬಜ್ಜಿನೋ ಬೋಂಡನೋ ಅದೆಲ್ಲ ಮಾಡಿ ತಿನ್ನೋಣ ಅಂತ. ಸೊ ಇವಾಗ ಹೋಗ್ತಾ ಇದ್ದೀನಿ, ನೋಡೋಣ. ನಾನೇ ಇವತ್ತು ಬಜ್ಜಿ ಮಾಡ್ತೀನಿ, ಅವ್ರಿಗೆಲ್ಲ ಹೇಳ್ಕೊಡ್ತೀನಿ ಪೋಡಿ ಮಾಡೋದು ಹೆಂಗೆ, ಬಜ್ಜಿ ಮಾಡೋದೆಲ್ಲ ಹೆಂಗೆ ಅಂತ ನಿಮಗೆಲ್ಲ ಹೇಳ್ಕೊಡ್ತೀನಿ. ಎಲ್ಲರಿಗೂ ಸ್ವಲ್ಪ ವೇಟ್ ಮಾಡ್ತಾಯಿರಿ. ಆ್ಯಂಡ್ ಡೈರೆಕ್ಟ್ ಅಲ್ಲಿ ರೂಮ್ಗೆ ಹೋಗ್ತೀನಿ. ಇವಾಗ ರೂಮ್ಗೆ ಹೋಗಿ ಅಲ್ಲಿಗೆ ಸಿಗ್ತೀನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಆ್ಯಂಡ್ ರೀಚ್ ಆದೆ. ಇಲ್ಲೇ ಇದೆ ರೂಮು, ಮೇಲ್ಗಡೆ ಹೋಗಬೇಕು. ಹೋಗೋಣ. ಸಖತ್ತಾಗಿ ಮಳೆ ಬಂತು. ಇವಾಗ ಇದೇ ಮಳೆಯಲ್ಲಿ ಏನಾದರೂ ಬಿಸಿ ಬಿಸಿ ತಿನ್ನಬೇಕು, ಬಜ್ಜಿ ಬೋಂಡ ಏನಾದರೂ ನಮ್ಮ ಊರ ಸ್ಟೈಲು ತಿನ್ನೋಣ ಅಂತ ಫೋನ್ ಮಾಡಿ ಹೇಳಿದ್ದೆ. ನೋಡೋಣ. ಇದು ಹಲೋ, ನಮಸ್ಕಾರ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಮನೆ ನೋಡಿ ಗೈಸ್, ಹೆಂಗ್ ಸಖತ್ತಾಗಿದೆ ಮನೆ, ತುಂಬಾ ಇಷ್ಟ ಆಯ್ತು. ಇಲ್ಲಿ ನೋಡಿ, ಚಿಕ್ಕದಾಗಿ ಚಕ್ಕದಾಗಿ ಸೂಪರ್ ಆಗಿದೆ. ಮೀನುಗಳು, ಇದು ಕೊಡವೆ ಅಂತೀವಿ ಇದಕ್ಕೆ, ಕೊಡವೆ. ಇದು ರಾಣಿ ಮೀನು, ಇದು ಸಳಕು,
ಕೊಡವ ಎಲ್ಲ ಅದು ಶಾರ್ಕ್ ಶಾರ್ಕ್.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇದು ಶಾರ್ಕ್ ಅಂತ, ಶಾರ್ಕ್.
ಅಲ್ಲಿ ಮೀನುಗಾರ ಇದ್ದಾರೆ ಹೋಗಿ.
ಇದು ಮೀನುಗಾರ. ಇಲ್ಲೊಬ್ಬ ಲೇಡಿ ಲೇಡಿ ಏಯ್ ಲೇಡಿ ಫಿಶರ್ಮ್ಯಾನ್, ಏಯ್ ಫಿಶರ್ ವುಮೆನ್.
ಗೈಸ್, ನಮ್ಮನೇಲಿ ನಮ್ ಫ್ರೆಂಡ್ ಬಂದಿದ್ನಲ್ವಾ, ಅವನಿಗೆ ಪೋಡಿ ಮಾಡ್ಕೊಡ್ಬೇಕಂತೆ. ಅದಕ್ಕೆ ನಾವು ಮಾಡ್ಕೊಡಲ್ಲ, ಅವನ ಹತ್ರನೇ ಮಾಡಿಸ್ತೀವಿ ಇವಾಗ.
ಪೋಡಿ ಮಾಡೋಕೆ ಎಲ್ಲ ರೆಡಿ ಇದೆ.
ಮಾಡ್ತೀರಲ್ವಾ?
ಇವಾಗ ಹೋಗೋದು, ಪೋಡಿ ಮಾಡಿದ್ದು ಇದೆ, ತಿನ್ಕೊಂಡು ಹೋಗೋದಷ್ಟೇ.
ಕೂತ್ಕೊಳ್ಳಲ್ಲಿ.
ಇನ್ನ ಮಾಡಿಲ್ಲ, ನೀನೇ ಮಾಡ್ಬೇಕು ಇವಾಗ.
ಮಾಡೋಣ ಮಾಡೋಣ, ಹೆಂಗ್ ಮಾಡೋದು ಏನ್ ಮಾಡೋದು ಅಂತ ಎಲ್ಲ ಹೇಳ್ಕೊಡಿ, ನಾನೇ ಮಾಡ್ತೀನಿ.
ಓಕೆ, ಫಸ್ಟ್ ಹೆಲ್ಮೆಟ್ ತೆಗೀರಿ, ಆಮೇಲೆ ಮಾಡು.
ಎಸ್, ನನ್ನ ಮುಖನ ರಿವೀಲ್ ಮಾಡಿಲ್ಲ ಇನ್ನೂವರೆಗೂ, ನಾನು ಇವತ್ತು ಮಾಡ್ತೀನಿ, ಹೆದರ್ಕೋಬೇಡಿ. ನಮ್ಮ ಚೈಲ್ಡ್ಹುಡ್ ಮೆಮೊರಿ ಇದು. ಇಲ್ಲಿ ನೋಡಿ, ಆಪ್ತ ರಕ್ಷಕ. ಚಿಕ್ಕವರಿದ್ದಾಗ ಈ ಫಿಲ್ಮ್ ನೋಡಕ್ಕೆ ಸ್ಕೂಲಿಂದ ಓಡೋಡ್ ಬಂದು ಪೋಡಿ ಮಾಡ್ಬೇಕಂತ, ಪೋಡಿ ಪೋಡಿ. ಮಳೆಗಾಲದಲ್ಲಿ ಯಾವಾಗ್ಲೂ ಹಂಗೆ ಮನೆಯಲ್ಲಿರುವಾಗ ಸಾಯಂಕಾಲ ಸ್ಕೂಲಿಂದ ಬಂದ್ಮೇಲೆ ನಮ್ಮಮ್ಮ ಎಲ್ಲರಿಗೂ ಪೋಡಿ ಮಾಡ್ಕೊಡೋದು, ಪೋಡಿನೋ ಈರುಳ್ಳಿ ಬಜ್ಜಿನೋ ಏನೋ ಮಾಡ್ಕೊಡೋದು. ಇವಾಗ ಅದನ್ನೇ ನಾವು ಮಾಡ್ತಾ ಇದ್ದೀವಿ. ಮನೇಲಿದ್ದಾಗ ಅಮ್ಮ ಮಾಡ್ಕೊಡ್ತಾ ಇದ್ರು, ಇವಾಗ ನಾವೇ ಮಾಡ್ಕೊಳ್ಬೇಕು. ನೋಡ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ತೋರಿಸ್ಕೊಡ್ತೀನಿ. ಇವಳು ಫೇಮಸ್, ಎಲ್ಲ ಥರ ಅಡುಗೆ ಮಾಡ್ತಾಳೆ.
ನಾನೇ ಗೈಸ್.
ಎಸ್, ಬಟ್ ತಿನ್ನಕ್ಕಾಗುತ್ತಾ ಇಲ್ವ ಅಂತ ಗೊತ್ತಿಲ್ಲ.
No comments, no comments.
ಮಾಡಿರೋ ಉಪ್ಪಿನಕಾಯಿ ಇವತ್ತು ತಿಂದು ಚೆನ್ನಾಗಿದೆ ಅಂತ ಹೇಳಿದ್ದಾನೆ ಇವನು ಆಲ್ರೆಡಿ.
ಸೂಪರ್, ಸಖತ್ತು, ತುಂಬಾ ಜಾಸ್ತಿ.
ಆದ್ರೆ ಯೂಟ್ಯೂಬ್ ಅಲ್ಲಿ ಸಪೋರ್ಟೇ ಮಾಡಲ್ಲ. ಯೂಟ್ಯೂಬ್ ಅಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಆದ್ರೂ ಕೇಳ್ತಾನೆ ನೀನ್ ಮಾಡಿದ್ದ ಅಂತ ಹೇಳ್ಬಿಟ್ಟು.
ಇಲ್ಲ, ಆಕ್ಚುಲಿ ನಾನು ನೋಡಿದ್ದೆ, ಸುಮ್ಮನೆ ಬೇಡ ಅಂತ, ತೋರ್ಸ್ಕೊಡೋದು ಬೇಡ ಅಂತ ಹೇಳಿರ್ಲಿಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇವಾಗ ಮೊದಲಿಗೆ ಈ ಈ ಈ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸ್ವೀಟ್ ಪೊಟ್ಯಾಟೋನ ತೊಳ್ಕೋಬೇಕು.
ಅದಕ್ಕಿಂತ ಮುಂಚೆ ಇಂತ ಇದನ್ನು ತೊಳ್ಕೊಬೇಕು, ಅದಕ್ಕಿಂತ ಮುಂಚೆ ಕೈ ತೊಳ್ಕೊಬೇಕು.
ಅದಕ್ಕೆ
ಏನ್ ಗೈಸ್ ನೋಡಿ, ಇದನ್ನ ನೋಡಿ, ಇದನ್ನ ಈ ತರ ಕ್ಲೀನ್ ಮಾಡಿ ಹಿಂಗೆ ಮಾಡಿ ತೆಗಿಬೇಕು.
ಗೈಸ್ ನೋಡಿ, ಇದು ಕ್ಲೀನ್ ಮಾಡಕ್ಕೆ
ಇದು ಕರೆಕ್ಟ್, ಇದು ಚೆನ್ನಾಗಿಲ್ಲ, ಇದು ಹಳೇದು ಯಾವ್ದು ಆದ್ರೂ ಅಡ್ಜಸ್ಟ್ ಮಾಡ್ಕೋಬೇಕು.
ಎಚ್ ಎಂ ಹಾಕಿ ಹೋಟೆಲ್ ಹಾಕಿ ಹಾಕಿ ಹೇಳಿ.
ಇದೇನು ಬರ್ತಾನೆ ಇಲ್ಲ ಮಾರ ಸಾವು.
ಏ ಉಗ್ಗುರು.
ಗೈಸ್ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿದಾರಂತೆ ನೋಡಿ. ಒಂದು ಸ್ವೀಟ್ ಪೊಟ್ಯಾಟೋನ ಕ್ಲೀನ್ ಮಾಡಕ್ ಬರಲ್ಲ,
ಹಾ ಇಷ್ಟೇ ನೋಡಿ, ಕ್ಲೀನ್ ಆಯ್ತು. ಕಲರ್ ಹೋಗ್ಬೇಕು. ನೀವು ಚೆನ್ನಾಗಿರೋದು ತಗೊಳ್ಬೇಕು, ಹೊಸದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಆಮೇಲೆ ಈ ಮಿಕ್ಸಿಯಲ್ಲಿ ಹಾಕ್ಬೇಕಲ್ವಾ
ಮಿಕ್ಸಿಲ್ ಹಾಕಿ ರುಬ್ಬಿ ಕುಡಿಬೇಕದು.
ಕಾಕ? ಹಾಗೆ ಇದ್ರ ಇದ್ರಲ್ಲೂ ಕೂಡ ಮಾಡ್ಬೋದು ಸೌತೆಕಾಯಲ್ಲಿ.
ಏನು
ಕಟ್ ಹಿಂಗ್ ಕಟ್ ಮಾಡ್ಕೊಳ್ಳೋದ ನೋಡಿ.
ತೊಳೆಯೋದಿಲ್ಲ ಏನಿಲ್ಲ, ಒಟ್ಟು ತಿನ್ನೋದು, ಆಮೇಲೆ ತೊಳೆಯೋದಂತೆ. ನಾರ್ದು ಉಂದರ್ಲೇನು ಇವ್ರು ತೋರಿಸ್ತಾರೆ ಗೈಸ್ ನೋಡಿ.
ಅದು ಆಕ್ಚುಲಿ ಹಿಂಗೆ. ಹಾ, ನಾನು ಅದನ್ನೇ ಹೇಳ್ಕೊಟ್ಟಿದ್ದೆ ಅವ್ರಿಗೆ. ಹ್ಮ್ ಅದು ಏನ್ ಮಾಡಕ್ ಆಗಲ್ಲ ನೋಡಿ ಗೈಸ್, ಹಿಂಗೆ. ಹಾ, ಅದನ್ನ ಸ್ವಲ್ಪ ಮೇಲೆ ಮೇಲೆ. ಹಾ ಹಾ ಎಸ್ ಎಸ್, ಇದೇ ತರ ಇದೇ ತರ ಮಾಡ್ಬೇಕು.
ನನ್ನ ಮೇಲೆ ಆಣೆ ಇಟ್ಟೇಳು.
ಹ್ಮ್ ಇದೇ ತರ ಇದನ್ನ ಹಿಂಗ್ ತೆಗಿಬೇಕು, ಹಂಗ್ ತೆಗಿಬೇಕಾ?
ಗೈಸ್ ಯಾರೋ ಕುಣ್ ಕುಣಿಯೋಕ್ ಬರ್ದೇ ಇರೋರು ಅಂಗ್ಳ ಡೊಂಕಿದೆ ಅಂತ ಹೇಳಿದ್ರಂತೆ, ಅದೇ ತರ ಆಯ್ತು ಇವ್ರದ್ದು.
Very good, very good. ಇವ್ರಿಗೆ ಎಷ್ಟು ಹೇಳ್ಕೊಟ್ರು ಅಂತ ಅದನ್ನೇ ಮಾಡ್ತಿದ್ದಾರೆ ಗೈಸ್. ನಾನಾಗಿದ್ರೆ ಇಷ್ಟೊತ್ತು ಮೂರು ಖಾಲಿ ಆಗ್ತೈತಿ, ಇನ್ನೂ ಒಂದು ಖಾಲಿ ಆಗಿಲ್ಲ ನೋಡಿ. ಮಾಡಿ ಅರ್ಧ ಗಂಟೆ ಆಯ್ತು.
ಖಾಲಿ ಆಗೋದಲ್ಲ, ಬೇಗ ಬೇಗ ಮಾಡೋದು.
ಕಟ್ ಇರ್ಲಿ, ನಿಧಾನವೇ ಪ್ರಧಾನ. ಹಸುವಾಗ್ತಿದೆ ಮರ, ಬೇಗ.
ತಗೊಳ್ಳಿ ಇವಾಗ ನೀವೇ ನೀವೇ ಮಾಡೋದು ಇದು.
ಇರ್ಲಿ ಇರ್ಲಿ, ನನ್ ಮಾಡಾಯ್ತಲ್ಲಿ. ನೀವು ಮಾಡಿ, ನೀವು ಕಲಿಬೇಕು, ಯುವ ಪೀಳಿಗೆ ಮುಂದಕ್ಕೆ ಬರಬೇಕು. ಮೆಲ್ಲ ಕಟ್ ಮಾಡ್ಬೇಕು ಅದು, ಹುಷಾರಾಗಿ. ಇಗೋ ನಾವು ಆಪ್ತ ರಕ್ಷಕ ನೋಡ್ಕೊಂಬರೋಣ ಬನ್ನಿ.
ಅಂತ ಮೊದಲು ಕತೆ ಕೇಳು. ಮೊಳೆ ಹೊಡೆದ್ನಾ? ಮೊಳೆ ಹೊಡೆದು ತಿರುಗುವಾಗ ಅವ್ನ ಪಂಚೆ ಯಾರೋ ಹಿಡ್ಕೊಂಡಿದ್ದಾರೆ.
ನಾನಂತೂ ಅಲ್ಲ.
ಬರೀ ಇಂಥದೆಯಾ.
ಆಯ್ತಾ?
ನಿನ್ಗ್ ಬರತ್ತಾ ನೋಡೋಣ, ನೀನ್ ಮಾಡು.
ಸರಿಯಾಗಿ ನೋಡಿ ಹಿಂಗೆ ಥಿಕ್ನೆಸ್ ಸ್ವಲ್ಪ ಕಡಿಮೆ ಇರ್ಬೇಕು. ಸುಮ್ಮನೆ ಮಾರಿ.
ನೋಡಿ ಗೈಸ್, ಇದೆ ನೋಡಿ ನೋಡಿ ಕಟ್ ಮಾಡಿರೋ ಪೀಸ್ ನೋಡಿ ಯಾವ ತರ ಬಂದಿದೆ ನೋಡೋಣ.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಹಾ ಇದು
ಯವ್ವ, ಇಷ್ಟು ದಪ್ಪ ಇಷ್ಟು ದಪ್ಪ ಯಾರು ತಿಂತಾರೆ?
ನೋಡಿ ಹಿಂಗೆ
ಈ ಈ ತರ ಕಟ್ ಈ ತರ ಕಟ್ಟಿಂಗ್ ಮಾಡಿದ್ರೆ ಪೋಡಿ ಇವತ್ತು ಆಗಲ್ಲ.
ನಾಲ್ಕೇ ಪೀಸ್ ಆಗುತ್ತೆ ಪೋಡಿ ಅಷ್ಟೇ.
ಒಬ್ರೇ ತಿನ್ಬೋದು ಅದ್.
ಹಾ ಇದು ಸೂಪರ್ ಆಯ್ತು ನೋಡಿ, ಇದನ್ನು ಆಗಿಲ್ಲ.
ಕಟ್ ಕರು ಕಾಣ್ರೆ
तुम्ही कशी कट करले? हा हळे
त्या तू गेलात रे बारीक करले मात्र.
कर
ನೀರ್ ಖಾಲಿಯಾಗಿದೆ, ನೀರ್ ತಗೊಂಡ್ ಬರ್ತಾರಂತೆ.
ಪೋಡಿ ಮಾಡಕ್ಕೆ ಇದೆಲ್ಲ ಬೇಕು ಗೈಸ್, ಇದು ಇಂಪಾರ್ಟೆಂಟ್. ಫಸ್ಟ್ ನೀರಿರ್ಬೇಕು. ನೀ ನೀರಿಗೆ ಬಾರೇ. ಬನ್ನಿ ಗೈಸ್, ಅಲ್ಲಿವರೆಗೂ ನೀರು ತಗೊಂಡ್ ಬರೋಣ. ಇಲ್ಲಿ ಬಾವಿ ಅಂತೂ ಇಲ್ಲ, ಊರಿನ ತರ ಬಾವಿ ಅಂತೂ ಸಿಗಲ್ಲ. ಇಲ್ಲಿ ನಲ್ಲಿ ಇರ್ಬೋದು, ಇಲ್ಲಾಂದ್ರೆ ಐದು ರೂಪಾಯಿ ಕಾಯಿನ್ ಹಾಕಿ ನೀರು ತಗೊಂಡ್ ಬರ್ಬೇಕು. ಎಲ್ಲಿಂದ ಎಲ್ಲಿಗೆ ಬಂತು ನೋಡಿ ನಮ್ಮ ಪೋಡಿ ಮಾಡ್ಬೇಕು ಅನ್ಕೊಂಡು ಬಂದವರು ನೀರು ತಗೊಂಡ್ ಬರಬೇಕು. ಬೆಂಗಳೂರಲ್ಲಿ ನೀರು ತೆಗಿಯೋದು ಹಿಂಗೆ. ನಮ್ಮ ಊರಲ್ಲಾದ್ರೆ ಬಾವಿ ಇರ್ತಿತ್ತು, ಬಳ್ಳಿ ಇರ್ತಿತ್ತು, ಎಲ್ಲ ಇರ್ತಿತ್ತು. ಊರಲ್ಲಿದ್ರೆ ಬಾವಿ ಹುಡ್ಕೊಂಡು ಹೋಗ್ತಾ ಇದ್ವಿ, ಇವಾಗ ನಲ್ಲಿ ಹುಡ್ಕೊಂಡು ಹೋಗ್ತಾ ಇದ್ವಿ. ಅದು ರೋಡ್ ರೋಡ್ ಇಲ್ಲ. ಎಲ್ಲಿಡುದು ಮಾರೆ, ಯಾ ಹಿಂಗೆ ಇಡೋದು. ಐದು ರೂಪಾಯಿ ಕಾಯಿನ್ ಹಾಕೋದು, ಹಾಕೋಣ. ಕಾಯಿನ್ ಬಾಕ್ಸ್ ಅಲ್ಲಿ ಕಾಯಿನ್ ಹಾಕ್ತಿದ್ವಿ. ಇವಾಗ ನೋಡಿ ನೀರು ನೀರು ತೆಗಿಬೇಕಂದ್ರೆ ಕಾಯಿನ್ ಹಾಕ್ಬೇಕು. ನಮ್ಮ ಊರಲ್ಲೆಲ್ಲ ಈ ತರ ಒಂದೊಂದು ಡ್ರಾಪ್ ಯಾವ ಯಾವ ಲೆಕ್ಕನೂ ಇರ್ಲಿಲ್ಲ ನಮ್ಗೆ. ಇಲ್ಲಿ ನೋಡಿ ಒಂದೊಂದು ಡ್ರಾಪ್ ಒಂದೊಂದು ಹನಿನೂ ಎಷ್ಟು ಮುಖ್ಯ. ಬನ್ನಿ ಹೋಗೋಣ. ಅಯ್ಯಪ್ಪ, ಅವನೊಂದು ಕೊಡ ನಾನೊಂದು ಕೊಡ, ಒಳ್ಳೆ ಕೆಲಸ. ಒಳ್ಳೆದು. ಸಿಹಿ ಸಿಹಿ ನೀರು. ಅಯ್ಯೋ, ಅವನೊಂದು ಕೊಡ ನಾನೊಂದು ಕೊಡ. ಸದ್ಯ ಇದೊಂದು ಸ್ವಿಗ್ಗಿ ಆರ್ಡರ್ ಅಲ್ಲಿ ಬರ್ಬೋದು ಮುಂದಿನ ಫ್ಯೂಚರ್ ಅಲ್ಲಿ. ಲಾಗರ್ ಲಾಗರ್ ಕೈ ನೋಡಿ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಅರೆ ಪೋಡಿ ಪೂರ ಪೋಡಿ ಜಲ್ ನೀಗ.
ನೀನೇ ಕಟ್ ಮಾಡಿದ್ದದು.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ಪೋಡಿ ಎಲ್ಲ ಪುಡಿ ಆಯ್ತು. ಇದಕ್ಕೆ ಕಡಲೆ ಹಿಟ್ಟು ಹಾಕಿ ನೀರ್ ಹಾಕಿ ಮಿಕ್ಸ್ ಮಾಡಿ ಪಚ ಪಚ ಮಾಡಿ.
ಪಚ ಪಚ ಮಾಡಿದ್ರೆ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಮ್ಮ ಸುಜನ್ ಅಂತ ಹೇಳ್ತಾನೆ ಪಚ ಪಚ ಮಾಡಿ ಅಕ್ಕ ಅಂತಾನೆ. ಮುಕ್ಕಾಲ್ ಪರ್ಸೆಂಟ್ ಮೂವಿನೇ ಆಗೋಯ್ತು. ಅಬ್ರೆ ನಮ್ಮ ಪೋಡಿ ಮಾತ್ರ ಆಗಿಲ್ಲ. ಅದು ಯಾವಾಗ ಆಗುತ್ತೋ ಏನೋ ಗೊತ್ತಿಲ್ಲ. ಅಮ್ಮ ಆಗ್ಬೋದಾ ಇವತ್ತ?
ಯಾವಾಗ ತಿಂತೀನ? ಅಯ್ಯೋ, ಇಲ್ಲಿ ನೋಡಿ, ಹೇಳಿದ್ ಒಂದು ಕೆಲಸನೂ ಮಾಡಲ್ಲ. ಫಸ್ಟ್ ಎಣ್ಣೆ ಕಾಯಿಸ್ಬೇಕಿತ್ತು, ಆಮೇಲೆ ಪೋಡಿ ಹಾಕ್ಬೇಕಿತ್ತು. ಇವಳು ಹಂಗ್ ಮಾಡಿಲ್ಲ, ಫಸ್ಟ್ ಪೋಡಿ ಹಾಕಿ ಆಮೇಲೆ ಎಣ್ಣೆ.
ಪೋಡಿ ಹಾಕೋದಲ್ಲ, ಗೆಣಸು ಇದು ಹಿಟ್ಟೆಲ್ಲ ಹಾಕಿದ್ದು ಮಾಡಿದ್ಮೇಲೆ ಪೋಡಿ ಆಗೋದು. ಪೋಡಿ ಹಾಕೋದಲ್ಲ ಫಸ್ಟ್.
ಅದನ್ನ ನಾವ್ ಬೇರೆ ತರನೇ ಹೇಳ್ಕೊಟ್ಟಿದ್ದೆ ಗೈಸ್. ಇವಳು ಏನ
ಎಲ್ಲಾದ್ರೂ ಗೆ ಎಲ್ಲಾದ್ರೂ ಗೆಣಸ್ ಕೇಳಕ್ ಹೋಗ್ಬೇಕು.
ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಇದು ಪೋಡಿ ಹಿಂಗೆ ಉಲ್ಟಾ ಮಾಡ್ಬೇಕು. ಏ ಬಂಡಿ ಎಲ್ಲ ಬಂಡಿ ಎಲ್ಲ ಜಾಮ್ ಆಗಿದೆ ಗೈಸ್.
ಜಾಮ್ ಆಗಿದೆ.
ಗುರು ಶಿಷ್ಯರ ಕರಡ್ನ. ಏ ಉನ್ನತ ನೋಡಿ ಗೈಸ್, ಯಾವ ತರ ಟೀ ಇದೆ ಅದು.
ಏ ಸರಿ ಜಲಾರೆ ಕೋಜಲ ವಾವ್, ಸಖತ್ತಾಗಿದೆ ಗೈ.
ವಾವ್, ಸೊ ನೈಸ್.
ನಾವು ತಿನ್ನುವಂತ ರಸ್ಕೊಳನ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾನೂ ತಿನ್ನಲ್ಲ, ಅದೃಷ್ಟವಂತರು.
ಸೋಡನು ತುಂಬಾ ಒಳ್ಳೆ ಫ್ರೆಂಡ್.
ಎಷ್ಟು ಒಳ್ಳೆ ಎಣ್ಣೆ ಹಾಕಿದ್ದಾರೆ ನೋಡಿ.
ನಮ್ಮ ಮಿಲ್ ಇದೆಯಲ್ಲ, ಆಯಿಲ್ ಮಿಲ್, ಆಯಿಲ್ ಮಿಲ್ ಭಟ್ಕಳದಲ್ಲಿ
ಯಾವ ಮಿಲ್ಲ? ಎಲ್ಲಿ? ಕಂಚಿಗದೆ
ಮುಖ್ಯ ವಿಷಯಕ್ಕೆ ಬರಲ್ಲ.
ಬೀಚ್ ಹತ್ರ, C S K
ಕಂಚ ಆ
ಬೀಚ್ ಬಾ.
ಬೀಜ ಅಲ್ಲೊಂದು ಎಣ್ಣೆ ಸಿಗುತ್ತೆ, ಅಲ್ಲಿ ಸೂಪರ್.
beach bar. Beach bar ಅದು ಅದು ಬೇರೆ, ಅದು ಬೇರೆ ಎಣ್ಣೆ. ಬೀಚ್ ಬಾರ್ ಅಲ್ಲಿ ಸಿಗೋದು ಬೇರೆ ಎಣ್ಣೆ.
ಪೋಡಿ ಎಲ್ಲ ಪೋಡಿ ಆಯ್ತು.
ಎಷ್ಟು ಚೆನ್ನಾಗಿ ಕೊತ್ತ ಕೊತ್ತ ಆಗ್ತಾ ಇದೆ ನೋಡಿ.
ಈ ತರ ಕೊತ ಕೊತ ಅನ್ಬೇಕು, ಅದನ್ನ ಬಾಯಿಗೆ ಹಾಕೋಬೇಕು.
ಚಾಯ್ ಕಟ್ಟಂ ಚಾಯ್.
ಇದು ಚಾಕಣ್ಣು.
ಹಾಲು ಹಾಕಿದ್ರೆ ಚಾಯ್.
ಸ್ವಲ್ಪ ನೀವು ಎರಡು
ಮೊದಲನೇ ಪಂಕ್ತಿ ಪೋಡಿ ಆಗಿದೆ. ಇಷ್ಟೇ, ಒಂದು ಹತ್ತರಿಂದ ಹದಿನೈದು ನಿಮಿಷ ಕಾಯಿಸ್ಬೇಕು.
ಚಾಯ ಪೂರ ತಂಗಗಳು
ಅದಾದ್ಮೇಲೆ ನೆಕ್ಸ್ಟ್ ಟ್ರಿಪ್ಪು ಇನ್ನೊಂದು ರೆಡಿ ಆಗ್ತಾ ಇದೆ. ಆ ಕಡೆ ಚಾಯ್ ಆಗ್ತಾ ಇದೆ. ಸ್ವಲ್ಪ ಸಮಯದ ನಂತರ ಪೋಡಿ ಎಲ್ಲ ರೆಡಿ ಆದ್ಮೇಲೆ ಬರ್ತೀವಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಪೋಡಿ ರೆಡಿ ಆಗಿದೆ, ಸ್ವಲ್ಪ ಟೇಸ್ಟ್ ಮಾಡೋಣ. ನಾನು ಮಾಡಿದ ಪೋಡಿ ವಾವ್ ಸೂಪರ್, ತುಂಬಾ ಚೆನ್ನಾಗಾಗಿದೆ ಗೈಸ್.
ಚಪ್ಪಿಜಲಾಗ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಪತ್ತೊಳ್ಕರ್ ರಶಿ.
ನೋಡ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಅದನ್ನೇ ಮಾಡಿ ನೀವು. ಪೋಡಿ ಆಯ್ತು. ಇವಾಗ ನಾನು ಇನ್ನೊಂದು ಹೇಳ್ಕೊಟ್ಟಿದ್ದೆ ಇವ್ರಿಗೆ, ಇದೇ ಹಿಟ್ಟಲ್ಲಿ ಬೇರೆ ಐಟಮು ಇದೆ.
ಹಿಟ್ಟು ಜಾಸ್ತಿ ಇದ್ರೆ ಆನಿಯನ್ ಹಾಕಿದ್ರೆ ಆನಿಯನ್ ಪಕೋಡ.
ಈರುಳ್ಳಿ ಹಿಟ್ಟು ಜಾಸ್ತಿ ಇದೆ, ಅದಕ್ಕೆ ಆನಿಯನ್ ಪಕೋಡ ಅಂತೆ. ನಮ್ಮಲ್ಲಿ ಪೋಡಿ ಪೋಡಿ ಅಲ್ಲ, ಇದು ಕಾಂದ ಬಜ್ಜಿ ಅಂತೀವಿ. ಹಂಗಂತಾರೆ ಹಿಂಗಂತಾರೆ, ಒಟ್ಟು ತಿನ್ನೋದಿದೆ ಕಾಂದ ಬಜ್ಜಿ.
ಕಾಂದ ಬಜ್ಜಿ ಟೈಮ್ ಹೆಂಗ್ ಉಡ್ಕೊಂಡು ಹಂಗ್ ಹೊಡ್ರತೆ.
ದೇವಯ್ಯನ ಕಾಂದ ಕಾಂದ ಬಜ್ಜಿ.
ಫೇಮಸ್
ಆಕ್ಚುಲಿ ದೇವಯ್ಯ ಅಂಗಡಿ ಅಲ್ಲಿಂದನೇ ನಾವೆಲ್ಲ ಇದೆಲ್ಲ ಕಲ್ತ್ಕೊಂಡ್ ಬಂದಿದ್ದು. ಪೋಡಿ ಆಗ್ಲಿ, ಈರುಳ್ಳಿ ಬಜ್ಜಿ ಆಗ್ಲಿ, ಆಮೇಲೆ ಇನ್ನೊಂದು ಇನ್ನೊಂದು ಬೋಂಡ ಅದನ್ನು ಹೌದು. ಇವಾಗ ಇಲ್ಲಿ ಮಾಡ್ಕೊ ಇಲ್ಲಿ ಬಂದು ನಾವು ಮಾಡ್ಕೊಂಡು ತಿಂತಾ ಇದೀವಿ. ಸೊ ಈ ತರ ಹಿಟ್ಟು ಮಾಡಿ ನೀವು ಜಾಸ್ತಿ ಇದ್ರೆ ಬೇಕಾದ್ರೆ ಈರುಳ್ಳಿ ಹಾಕೊಂಡು ಯೂಸ್ ಮಾಡ್ಕೋಬಹುದು, ತಿನ್ಬಹುದು. ಹಂಗಾದ್ರೆ ಬೇಕಾದ್ರೆ ಅದನ್ನು ತಿನ್ಬಹುದು ಹಂಗೇನೆ. ಇಲ್ಲಿ ಇಲ್ಲಿ ಇವರು ತಿಂತಾರೆ. ಈರುಳ್ಳಿನ ಹಿಂಗೆ ಸುಲ್ಕೋಬೇಕು. ಆಮೇಲೆ ಈ ನೈಫಿಂದ ಫಸ್ಟು ಈರುಳ್ಳಿ ಸಿಪ್ಪೆ ಹಿಂಗೆ ಮಾಡಿ, ಆಮೇಲೆ ಕಟಿಕ್ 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 ಮಾಡಬೇಕು.
ಈರುಳ್ಳಿ ಅಲ್ಲ ಸಿಪ್ಪೆ.
ಆಮೇಲೆ ಈ ತರ ಮಾಡಿ ಕೈಗೆ ತೆಗೆದ್ರೆ ನಮ್ಗೆ ಗೊತ್ತಿಲ್ಲ. ಯಬ್ಬ ಹೇ ಕಶಿ ಕಟ್ ಕರ್ ಮಾಡಲ್ಲ ಲಾಂಬ
ಬೇರೆ ಗೈಸ್ ಒಂದ್ ನಿಮಿಷ ಇರಿ, ಪಕೋಡ ಮಾಡಕ್ ಇವನ್ ಕಟ್ ಮಾಡಿ ಯಾಕಂಚಿ ಮನೆ ಕಟ್ಟಕಲ್ಲ
ಗೊಜ್ಜಿ ಗರ್ಗಲ್ಲ ನನಗೆ.
ಲಾಂಬ ಕರ್ का सांगची ने
ಅಂತೂ ಈ ಪೋಡಿ ಕಾವನಾಗ ಯಾಕವನ ಕೆಲ
ದೇವಿ ಅಂಗಡಿ ಕೈಲ.
ಹಿಂಗೆ ಹಿಂಗೆ ಕಟ್ ಮಾಡ್ಬೇಕು ಗೈಸ್.
ತಸ್ನೂರೆ
ಎಶಿನಗ ಹಿಂಗೆ ಎಶಿನಗ ಎಶಿನಿ
ಹ್ಮ್
ನೂರ ಹಸಿ ಗೈಸ್, ಒಂದು ಈರುಳ್ಳಿ ಕಟ್ ಮಾಡ್ಲಿಕ್ ಬರಲ್ಲ ನೋಡಿ.
ಅಯ್ಯೋ, ಅದು ವಿಧಾನ ಇದೆ ಗೈಸ್. ಬರೀ ಕರ್ಕ
ಹ್ಮ್ ಆಸ ಪಟ್ಟ ಪಟ್ಟ ಓಡ್.
ಪಟ್ ಪುನಃ ತೆಕಟ್ ತೆಕಟ್ ಕರ್ರೆ.
ಹ್ಮ್
ಹಾ
ಪೂರ ಕಟ್ ಕರ್ಕ
ಈಗ ಮುಸಾಳ ಬಿದ್ದಕ್ಕೆ ಕಸ್ ಕಟ್ ಕರಿತಾ ತಸಿ ತಸಿಚಿ ನೋಡಿ ಗೈಸ್ ಯಾವ ತರ ಕಟ್ ಮಾಡ್ತಾರಂತ.
ನೋಡಿ ಗೈಸ್ ಹಿಂಗೆ. ಏ ಹತ್ತಿದಕ್ಕೆ ಲೈಕನ್ ಕರೀತಾರೆ ಮತ್ತೆ ನೋಡಿ ಹಿಂಗೆ ಸೂಪರ್ ಅಲ್ಲ. ಇಷ್ಟು ಮಾಡಿದ್ರೆ ಈರುಳ್ಳಿ ಪಕೋಡ ರೆಡಿ. ಕೊನೆಗೂ ಈ ಕಡೆ ಚಾಯ್, ಈ ಕಡೆ ಪೋಡಿ ರೆಡಿ ಆಗಿದೆ. ಇನ್ನ ಒಂದು ಪೆಂಡಿಂಗ್ ಇದೆ. ಸರಿ, ಇನ್ನ ಒಂದು ಪೆಂಡಿಂಗ್ ಇದೆ. ಅದು ಈರುಳ್ಳಿ ಬಜ್ಜಿ ಮಾಡ್ತಾ ಇದ್ವಿ, ರೆಡಿ ಆಗ್ತದೆ. ಅಲ್ಲಿವರೆಗೂ ಇದು ತಿಂದು ಖಾಲಿ ಮಾಡೋಣ ಅಂತ ಬಂತು ನಮ್ಮ ಈರುಳ್ಳಿ ಬಜ್ಜಿ. ಸುಂಟ ಕೊಯ್ಯಾಗ ಈರುಳ್ಳಿ ಬಜ್ಜಿ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇಲ್ಲಿದೆ. ಈರುಳ್ಳಿ ಬಜ್ಜಿನ ನೋಡೋಣ, ಟೇಸ್ಟ್ ನೋಡೋಣ. ಹೆಂಗೆ ಇದ್ರು ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ.
ಕೋಡಿಗೆ.
ಹ್ಮ್
ಇವನಿಗೆ ದಾರಿಲಿ ಬರುವಾಗ ನಾಯಿ ಅಟ್ಯಾಕ್ ಮಾಡ್ತಂತೆ ಗೈಸ್, ಪ್ಯಾಂಟ್ ಎಲ್ಲ ಹರ್ಕೊಂಡ್ ಬಂದಿದ್ದಾನೆ.
Congratulation brother.
ಇದಕ್ಕೇನ್ ಹೇಳೋದು ಹೇಳಿ, ಸ್ವಲ್ಪ ಹುಷಾರಾಗಿರ್ಬೇಕು. ಬೆಂಗಳೂರಲ್ಲಿ ನಾಯಿಗಳ ಕಾಟ ಜಾಸ್ತಿ ಆಗಿದೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಕೊನೆಗೂ ಪೋಡಿ ಬಜ್ಜಿ ಎಲ್ಲ ಆಗಿ ತಿಂದು ಆಯ್ತು. ಇವಾಗ ಹೊರಡೋ ಸಮಯ. ಮೇಲೆ ಇಲ್ಲ ಬೈದಾನೆ. ಬಾಯ್ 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 ಬಾಯ್.